Ayyappa Dore ಕೊಲೆ ಕೇಸ್ನಲ್ಲಿ ನಾಲ್ಕನೇ ಹೆಸರು ಈಗ ಕೇಳಿ ಬರ್ತಾ ಇದೆ. ಸುಪಾರಿ ಹಂತಕ ಬಿಚ್ಚಿಟ್ಟಂತ ಕಥೆಯೊಳಗಿನ ಕಥೆಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದೀವಿ. ಸುಪಾರಿ ಕೊಟ್ಟವನಿಗೆ ಸುಪಾರಿ ಇಟ್ಟಿದ್ರು ಹಂತಕರು, ಸುಪಾರಿ ಕೊಟ್ಟವನಿಗೆ ಸುಪಾರಿಯನ್ನ ಇಟ್ಟಿರುವಂತದ್ದು. ಸಾಕಷ್ಟು twist ಗಳ ಮೇಲೆ twist ಸಿಗ್ತಾ ಇದೆ. ಇಲ್ಲಿ Ayyappa Dore ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಅಂತ. ದೊರೈ ಹಂತಕರ ಡಬಲ್ ಸುಪಾರಿ ಡೀಲ್ ಸ್ಟೋರಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದೀವಿ. ಆ ನಾಲ್ಕನೇ ವ್ಯಕ್ತಿ ಕೊಟ್ಟಿದ್ದಂತಹ ಬ್ರಿಲಿಯಂಟ್ ಐಡಿಯಾವನ್ನ ವರ್ಕೌಟ್ ಮಾಡಲಾಗಿತ್ತು. News eighteen Kannada ಕ್ಕೆ ಸಿಕ್ಕಿದೆ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ, ಯಾವ ರೀತಿಯಾಗಿ ಅಲ್ಲಿ ಪ್ಲಾನ್ ಮೇಲೆ ವರ್ಕೌಟ್ ಆಗಿತ್ತು ಅಂತ. ಬಾರ್ನಲ್ಲಿ ಅಯ್ಯಪ್ಪ ಕೊಲೆಗೆ ಮೊದಲು ಸ್ಕೆಚ್ ಅನ್ನ ಹಾಕ್ಲಾಗಿರುತ್ತೆ. ಬಾರ್ನಲ್ಲಿ ಹತ್ಯೆ ಮಾಡೋ ಪ್ಲಾನ್ ಉಲ್ಟಾ ಮಾಡಿದ್ದ ಸೂರಜ್, ಸೂರಜ್ ಸಿಂಗ್ ಎಂಬುವನು ಆ ಒಂದು ಪ್ಲಾನ್ ಅನ್ನ ಉಲ್ಟಾ ಮಾಡಿದ್ದ. ಪ್ರಬಲ ಸಾಕ್ಷ್ಯಗಳು ಸಿಗುತ್ತೆ ಅಂತ ಓಪನ್ ಗ್ರೌಂಡ್ ನಲ್ಲಿ ಹತ್ಯೆಯನ್ನ ಮಾಡ್ಲಾಗಿರುವಂತದ್ದು. ಸಾಕ್ಷಿಗಳು ಸಿಗುವ ಹಾಗೆ ಅಯ್ಯಪ್ಪ ಹತ್ಯೆಗೆ ಸೂರಜ್ ಪ್ಲಾನ್ ಅನ್ನ ಮಾಡಿರ್ತಾನೆ. ಇಲ್ಲಿ ಪ್ಲಾನ್ ಉಲ್ಟಾ ಮಾಡಿದ ನಾಲ್ಕನೇ ವ್ಯಕ್ತಿ ಜೊತೆ ಸೂರಜ್ ಸಂಪರ್ಕವನ್ನ ಹೊಂದಿದ್ದ ಅಂತ ಹೇಳಲಾಗ್ತಾ ಇರುವಂತದ್ದು. ಅದೇ ಕಾರಣಕ್ಕೆ ಈ ಒಂದು ಪ್ಲಾನ್ ಮೇಲೆ ವರ್ಕೌಟ್ ಮಾಡಿ ನಂತರ ಇವರೆಲ್ಲರೂ ಕೂಡ ಸಿಗಾಕೊಳ್ತಾರೆ. ಯಾಕೆಂದ್ರೆ ಪೊಲೀಸರು ಅಷ್ಟು ಬೇಗ ಕಾರ್ಯಾಚರಣೆಯನ್ನ ಮಾಡಿ ಬಂಧಿಸುವಲ್ಲಿ ಯಶಸ್ವಿ ಆಗಿದ್ರು. ಆರೋಪಿ ಸೂರಜ್ ಜೊತೆ ಜೈಲು ಸೇರಿದ್ದಾರೆ ಸುಧೀರ್ ಅಂಗೂರ್. ಸೊ ಹೀಗಾಗಿ ಈ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಯಾವ ರೀತಿಯಾಗಿ ಇವರು ಪ್ಲಾನ್ ಅನ್ನ ಮಾಡಿದ್ರು, ಮಾಸ್ಟರ್ ಪ್ಲಾನ್ ಗಳನ್ನ ಹೆಣೆದಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡ್ರಿಲ್ ಮಾಡ್ತಾನೆ ಇದ್ದಾರೆ ಪೊಲೀಸರು. ಇದು ಹತ್ತು ಇಪ್ಪತ್ತು ದಿನದ ಪ್ಲಾನ್ ಅಲ್ಲ, ಸುಮಾರು ನಾಲ್ಕು ತಿಂಗಳಿಂದಲೂ ಕೂಡ ಇವರನ್ನ ಹತ್ಯೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರಣತಂತ್ರವನ್ನ, ಬಲೆಯನ್ನ ಬೀಸ್ತಾನೆ ಇದ್ರು ಇವರು. ಇನ್ನು ಕೊಲೆಗೂ ಮುನ್ನ ಕೋಡ್ ವರ್ಡ್ ಮೂಲಕ ಮಾತುಕತೆಯನ್ನ ನಡೆಸಲಾಗ್ತಾ ಇತ್ತಂತೆ. ಅಯ್ಯಪ್ಪ ದೊರೈಗೆ ಮಿಸ್ಟರ್ ಎ ಎಂದು ಕೋಡ್ ವರ್ಡ್ ಅನ್ನ ಬಳಕೆ ಮಾಡಿರುವಂತದ್ದು. ಮಧುಕರ್ ಅಂಗೂರ್ಗೆ ಮಿಸ್ಟರ್ ಎಂ ಅಂತ ಕೋಡ್ ವರ್ಡ್ ಅನ್ನ ಬಳಕೆ ಮಾಡಿದ್ದಾರೆ ಇವರು. ಮಿಸ್ಟರ್ ಎ ಅಂದ್ರೆ ಅಯ್ಯಪ್ಪ ದೊರೈ, ಮಿಸ್ಟರ್ ಎಂ ಅಂದ್ರೆ ಮಧುಕರ್ ಅಂಗೂರ್. ಸೊ ಹೀಗಾಗಿ ಈ ರೀತಿಯಾಗಿ ಕೋಡ್ ವರ್ಡ್ ಗಳನ್ನ ಯೂಸ್ ಮಾಡಿಕೊಂಡು ಇವರನ್ನ ಹತ್ಯೆ ಮಾಡ್ಲಿಕ್ಕೆ ಇವರು ಸ್ಕೆಚ್ ಹಾಕಿರೋದು. ಮಧುಕರ್ ಹತ್ಯೆಗೆ ನಾಲ್ಕು ತಿಂಗಳಿಂದ ಕೂಡ ಫಾಲೋ ಮಾಡ್ತಾ ಇದ್ದ ಸೂರಜ್. ಯಾವ ರೀತಿಯಾಗಿ ಫಾಲೋ ಅಂದ್ರೆ ಐವತ್ತು ಸಾವಿರ ಸಂಬಳಕ್ಕೆ ಯೂನಿವರ್ಸಿಟಿಯಲ್ಲಿ ಸೂರಜ್ ಕೆಲಸವನ್ನ ಕೂಡ ಗಿಟ್ಟಿಸ್ಕೊಂಡಿರ್ತಾನೆ. ಸಂಬಳದ ಜೊತೆ ಸೂರಜ್ಗೆ ಸಿಗ್ತಾ ಇತ್ತು ವಾರಕ್ಕೆ ಐದು ಸಾವಿರ ರೂಪಾಯಿ ಹಣ, ನಿನ್ಗೆ ಎಕ್ಸ್ಟ್ರಾ ನಾವು ಕೊಡ್ತೀವಿ, ಅದಾದ್ಮೇಲೆ ಇಲ್ಲಿ ಅಂದ್ರೆ ಅವರನ್ನ ಹತ್ಯೆ ಮಾಡಿದ್ರೆ ಮತ್ತಷ್ಟು ಲಕ್ಷ ದುಡ್ಡು ಅನ್ನುವುದು ಕೂಡ ಫಿಕ್ಸ್ ಆಗಿತ್ತು. ಸೊ ಹೀಗಾಗಿನೇ ಯಾವ ರೀತಿಯಾದಂತ ಪ್ಲಾನ್ ನಡೆದಿತ್ತು ಅನ್ನೋದನ್ನ ನೀವು ಕೂಡ ನೋಡ್ತಾ ಇದ್ದೀರಾ. ನಾಲ್ಕು ನಾಲ್ಕು ತಿಂಗಳ ಹಿಂದಿನಿಂದಲೂ ಕೂಡ ಪ್ಲಾನ್ ಅನ್ನ ಹಾಕಲಾಗಿತ್ತು ಅಯ್ಯಪ್ಪ ದೊರೈ ಮತ್ತು ಮಧುಕರ್ ಅಂಗೂರ್ ಅವರನ್ನ ಕೊಲೆ ಮಾಡಬೇಕು ಅಂತ.
So ತೋರಿಸ್ತಾ ಇದ್ವಿ ನಿಮ್ಗೆ Ayyappa Dore ಅವರ murder ನ ಮಿಸ್ಟ್ರಿಯನ್ನ ಯಾವ ರೀತಿಯಾಗಿ ಸ್ಕೆಚ್ ಅನ್ನ ಹಾಕಿದ್ರು ಅಂತ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಮುನಿರಾಜು, ನೋಡ್ತಾ ಇದ್ವಿ ಅವ್ರು ಹಾಕಿದ್ದಂತ ಸ್ಕೆಚ್, ಪ್ಲಾನ್ಗಳು, ಕೋಡ್ ವರ್ಡ್ ಗಳನ್ನ ಯಾವ ರೀತಿಯಾಗಿ ಯೂಸ್ ಮಾಡಿದ್ರು ಅಂತ. ಇನ್ನು ಏನೆಲ್ಲ ಸ್ಫೋಟಕ ಮಾಹಿತಿಗಳನ್ನ ವಿಚಾರಣೆಯ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಬಾಯ್ಬಿಟ್ಟಿರೋದು ಅಂತ.
ಆ ಪೃಥ್ವಿ, ಏನು Ayyappa Dore ಒಂದು ಕೊಲೆ ಕೇಸ್ ಏನಿದೆ, ಈ ಒಂದು ಕೊಲೆ ಕೇಸ್ನ ಒಂದು ತನಿಖೆ ವೇಳೆ ಸಾಕಷ್ಟು ಒಂದು twist ಮೇಲೆ twist ಈ ಒಂದು ಕೇಸ್ಗೆ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಒಂದು ಸುಪಾರಿ ಕೊಟ್ಟಂತ ವ್ಯಕ್ತಿಯನ್ನ ಹೇಗಾದ್ರೂ ಮಾಡಿ ಜೈಲ್ಗೆ ಕಳಿಸಬೇಕು ಅನ್ನೋ ಒಂದು ಪ್ಲಾನ್ ಕೂಡ ಇಲ್ಲಿ ಒಂದು ಒಂದು ಸಂಚು ರೂಪಿಸಿದ್ರು ಅನ್ನೋ ಒಂದು ಸಹ ಮಾಹಿತಿ ಸಹ ಈಗ ಸಿಕ್ಕಿರುವಂತದ್ದು. ಯಾಕಂದ್ರೆ ಸುಪಾರಿ ಕೊಟ್ಟಂತ ಏನು ಸುಧೀರ್ ಅಂಗೂರ್ ಏನಿದ್ದಾರೆ ಅವರನ್ನ ಹೇಗಾದ್ರೂ ಮಾಡಿ ಒಂದು ಜೈಲ್ಗೆ ಕಳಿಸಬೇಕು ಅನ್ನೋ ಒಂದು ಸೆಕೆಂಡ್ ಪ್ಲಾನ್ ಕೂಡ ಅಲ್ಲಿ ರೆಡಿಯಾಗಿತ್ತು. ಯಾಕಂದ್ರೆ ಇದಕ್ಕಾಗಿ ಮತ್ತೊಬ್ಬ ವ್ಯಕ್ತಿ ಒಂದು ಸುಪಾರಿಯನ್ನು ಕೊಟ್ಟಿದ್ದ ಅನ್ನೋ ಒಂದು ಮಾಹಿತಿ ಈಗ ಪೊಲೀಸ್ ತನಿಖೆ ವೇಳೆ ಒಂದು ಆರೋಪಿಗಳು ಬಾಯ್ಬಿಟ್ಟಿರುವಂತದ್ದು. ಏನು ಇದಕ್ಕಾಗಿ ಅವರು ಸಪರೇಟ್ ಎರಡನೇ ಡೀಲ್ ಅನ್ನು ಸಹ ಮಾಡಿಕೊಂಡಿದ್ರು. ಈ ಒಂದು ಡೀಲ್ ಪ್ರಕಾರ ಮಧು ಏನು Ayyappa Dore ಕೊಲೆ ಆದ ಬಳಿಕ ಆತನನ್ನ ಹೇಗಾದ್ರೂ ಮಾಡಿ ಒಂದು ಏನು ಕೊಲೆಗೆ ಸುಪಾರಿ ಕೊಟ್ಟಂತ ಸುಧೀರ್ ಏನಿದ್ರೆ ಆತನನ್ನ ಹೇಗಾದ್ರೂ ಮಾಡಿ ಜೈಲಿಗೆ ಕಳಿಸಬೇಕು, ಅದಕ್ಕೆ ತಕ್ಕಂತೆ ನೀವು ಪ್ಲಾನ್ ಅನ್ನು ರೂಪಿಸ್ಕೊಳ್ಬೇಕು, ಮತ್ತೆ ಎವಿಡೆನ್ಸ್ ಸಿಗೋ ರೀತಿ ನೀವು ಕೊಲೆ ಮಾಡಬೇಕು ಅಂತ ಹೇಳಿ ಒಂದು ಸೆಕೆಂಡ್ ಡೀಲ್ ಅನ್ನ ಇವರು ಮಾಡ್ಕೊಂಡಿದ್ರು. ಅದ್ರ ಪ್ರಕಾರ ಮೊದಲಿಗೆ ಕೊಲೆಗೆ ಸ್ಕೆಚ್ ಹಾಕಿದ್ದು ಒಂದು ಬಾರ್ನಲ್ಲಿ ಕೊಲೆ ಮಾಡಬೇಕು ಅಂತ ಹೇಳಿ ಒಂದು ಪ್ಲಾನ್ ಅನ್ನ ರೂಪಿಸ್ಕೊಂಡಿದ್ರು. ಯಾಕಂದ್ರೆ ಬಾರ್ನಲ್ಲಿ ಒಂದು ಗಲಾಟೆ ಮಾಡಿ ಒಂದು ಕೊಲೆ ಮಾಡಿದ್ರೆ ಅಲ್ಲಿ ಯಾವುದೇ ರೀತಿಯ ಒಂದು ಎವಿಡೆನ್ಸ್ ಸಿಗೋದಿಲ್ಲ. ಒಂದು ಕುಡಿದ ಅಮಲಿನಲ್ಲಿ ಒಂದು ಸಣ್ಣ ಗಲಾಟೆ ವಿಚಾರಕ್ಕೆ ಕೊಲೆ ಆಗಿತ್ತು ಅಂತ ಹೇಳಿ ಕೇಸನ್ನು ಹೇಗಾದ್ರೂ ಮಾಡಿ ಬಚಾವ್ ಮಾಡ್ಬೋದು. ಆದ್ರೆ ಈ ರೀತಿ ಮಾಡೋದು ಬೇಡ, ಆತನನ್ನು ಓಪನ್ ಗ್ರೌಂಡ್ ಅಲ್ಲಿ ಒಂದು ಕೊಲೆ ಮಾಡಿದ್ರೆ ಅಲ್ಲಿ ಕೆಲವು ಎವಿಡೆನ್ಸ್ ಸಿಗುತ್ತೆ, ಮತ್ತೆ ಅಕ್ಕಪಕ್ಕ ಸಿಸಿಟಿವಿಗಳು ಸಹ ಸಿಗುತ್ತೆ. ಇದರ ಹಿನ್ನೆಲೆಯಲ್ಲಿ ಒಂದು ಮತ್ತೆ ಕೇಸನ್ನ ಡೆವಲಪ್ ಮಾಡಿದ್ರೆ ಅದು ಸುಧೀರ್ ಅಂಗೂರ್ ಬುಡಕ್ಕೆ ಬರಬೇಕು ಅಂತ ಹೇಳಿ ಒಂದು ಪ್ಲಾನ್ ಅನ್ನು ರೂಪಿಸಿಕೊಟ್ಟಿರ್ತಾರೆ. ಈ ಒಂದು ಪ್ಲಾನ್ ಪ್ರಕಾರವಾಗಿ ಆರೋಪಿ ಸೂರಜ್ ಸಿಂಗ್ ಮತ್ತೆ ಟೀಮ್ ಏನಿದೆ ಆ ಟೀಮ್ ಒಂದು ಗ್ರೌಂಡ್ ನಲ್ಲಿ ಕೊಲೆ ಮಾಡ್ಕೊ ಮಾಡೋದಕ್ಕೆ ಒಂದು ಮುಂದಾಗಿರ್ತಾರೆ. ಮತ್ತೆ ಅದೇ ರೀತಿ ಈ ಒಂದು ಕೊಲೆ ಹಿಂದೆ ಹಿಂದೆ ಒಂದು ಒಂದು ಕೋಡ್ ವರ್ಡ್ ಸಹ ಒಂದು ವರ್ಕ್ ಆಗಿದೆ. ಸುಮಾರು ನಾಲ್ಕು ತಿಂಗಳಿಂದ ಈ ಒಂದು ಕೋಡ್ ವರ್ಡ್ ಮುಖಾಂತರ ಒಂದು ಕೊಲೆಗೆ ಆರೋಪಿಗಳೊಂದು ಪ್ಲಾನ್ ಅನ್ನು ರೂಪಿಸಿಕೊಂಡಿರ್ತಾರೆ. ಅದರಲ್ಲಿ ಅಯ್ಯಪ್ಪ ದೊರೆಗೆ ಎ ಅಂತ ಹೆಸರು ಕೊಟ್ಟಿದ್ರೆ, ಮಧುಕರ್ಗೆ ಎಂ ಅಂತ ಹೆಸರು ಕೊಟ್ಟಿದ್ರು. ಸುಮಾರು ನಾಲ್ಕು ತಿಂಗಳು ಅವರು ಏನು ಇಬ್ಬರು ಅಯ್ಯಪ್ಪ ಮತ್ತೆ ಮಧುಕರ್ ಇಬ್ಬರನ್ನು ಸಹ ನಾಲ್ಕು ತಿಂಗಳು ಒಂದು ಹಿಂಬಾಲಿಸ್ಕೊಂಡು ಅದರಂತೆ ಒಂದು ಪ್ಲಾನ್ ಅನ್ನು ರೂಪಿಸ್ಕೊಂಡಿರ್ತಾರೆ. ಅವರು ಚಲನವಲನ ಮತ್ತೆ ಎಲ್ಲೆಲ್ಲಿ ಓಡಾಡ್ತಾರೆ ಮತ್ತೆ ಎಷ್ಟೊತ್ತಿಗೆ ಮನೆ ಮತ್ತೆ ಆಫೀಸಿಂದ ಹೊರಗಡೆ ಬರ್ತಾರೆ ಅನ್ನೋದು ಎಲ್ಲವನ್ನು ಸಹ ಮಾಹಿತಿ ಪಕ್ಕಾ ಮಾಹಿತಿಯನ್ನ ಪ್ಲಾನ್ ಮಾಡ್ಕೊಂಡಿದ್ರು. ಅದರಂತೆ ಅಯ್ಯಪ್ಪ ಅವತ್ತು ಏನ್ ಮನೆಯಿಂದ ಹೊರಗಡೆ ಬಂದಾಗ ಎ ಒಂದು ಒಂದು ಎ ಅನ್ನೋ ಒಂದು ವ್ಯಕ್ತಿ ಈಗ ಹೊರಗಡೆ ಇದ್ದಾನೆ ಅಂತ ಹೇಳಿ ಒಂದು ಪ್ಲಾನ್ ಅನ್ನು ರೂಪಿಸ್ಕೊಂಡು ಅವರನ್ನ murder ಮಾಡಿದ್ರು. ನಂತರ ಎಂ ಅನ್ನ ಕೊಲೆ ಮಾಡೋದಕ್ಕೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಅನ್ನ ಪಡ್ಕೊಂಡಿದ್ರು. ಆದ್ರೆ ಆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪೊಲೀಸರು ಹೆಚ್ಚಿನ ಒಂದು ಟೈಟ್ ಸೆಕ್ಯೂರಿಟಿ ಕೊಟ್ಟಿದ್ರಿಂದ ಮಧುಕರ್ ಕೊಲೆಯಿಂದ ಜಸ್ಟ್ ಮಿಸ್ ಆಗಿದ್ರು ಅಂತ ಹೇಳ್ಬೋದು. ಇದೀಗ ಪೊಲೀಸರ ವಿಚಾರಣೆ ವೇಳೆ ಆರೋಪಿಗಳು ಪದೇ ಪದೇ ಒಂದು ಎಳೆ ಎಳೆಯಾಗಿ ಎಲ್ಲವನ್ನೂ ಸಹ ಕಂಪ್ಲೀಟ್ ಆಗಿ ಹೊರಗಡೆ ಬಿಚ್ಚಿಟ್ಟಿದ್ದು ಮತ್ತಷ್ಟು ಒಂದು twist ಈ ಒಂದು ಕೊಲೆ ಕೇಸ್ನಲ್ಲಿ ಸಿಗುವ ಸಾಧ್ಯತೆ ಇದೆ. Prithvi.
Okay, thank you Muniraju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.